ಬರ್ರಿ ಇವ ಬಿಡ್ರಿ, ಅಲ್ಲಿ ಹೋರಿ ಬಿಡ್ರಿ. ಸರ್ ಕೊಡಿ ಸರ್, ಬೇಗ ಕೊಡಿ ಸರ್, ಕೊಡಿ ಸರ್.
ಏನಲ್ಲ ನಂದು ಸರ್ ನಿಲ್ಲಕ್ಕಾಗ್ತಿಲ್ಲ ದಡ್ಡ ಬರ ಸೆಳೆ ಬಂದು ದಬಾಕೊಳ್ಳಲ್ಲ.
ಫುಲ್ ಕುಡಿದು ಬಿಟ್ಟವನೇ.
Sir, sir, please sir, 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 please sir, sir, please sir.
ಬಾನದಾರಿಯಲ್ಲಿ ಸೂರ್ಯ ಮೇಲೆ ಹೋದ, ಚಂದ್ರ ಕೆಳಗೆ ಬಂದ. ಸೂರ್ಯ ಮೇಲೆ ಹೋದ, ಚಂದ್ರ ಕೆಳಗೆ ಬಂದ, ಚಂದ್ರ ಕೆಳಗೆ ಬಂದ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ವಿಡಿಯೋ ಮಾಡ್ದನ ವಿಡಿಯೋ.
ಯಾರ್ ನೀನು ಹೇಳು.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಪಿಜಿಲಿ ಇರ್ತೀನಿ, IT ಕೆಲಸ ಮಾಡ್ತೀನಿ.
ಆಮೇಲೆ ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಹಾಕ್ಬೇಕು ಈಗ, ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಹಾಕ್ಬೇಕು ಈಗ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾಕ?
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ನಾನ್ ಅಯ್ಯೋ ನಾನ್ ಸತ್ತೋಯ್ತೀನಿ ಕಣಣ್ಣ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹೌದು.
ಈ ಊರ್ನವರೆಲ್ಲ ನಾಚ್ಕೊಂತವ್ರ ಅಂದ್ಮೇಲೆ ಈ ಊರಿಗೆ ನಾನೇ ಹೀಮೆ.
ನೀವು ಯಾವ ಊರವರು? ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು.
ಫ್ರೂಟ್ಸ್ ಎಲ್ಲ ಇರ್ತಿದ್ರಲ್ವಾ, ಅದ್ರಲ್ಲಿ ಯಾವ ಯಾವ ಹಣ್ಣಿತ್ತು ಅಂತ ಎಲ್ರು
ಆಪಲ್ಲು.
ಏನಿದೆ?
ನೋಡು ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು, ನಾಗವಲ್ಲಿ ಆಗಿರೋದನ್ನ ನೋಡು, ನಾಗವಲ್ಲಿ ಆಗಿರೋದನ್ನ ನೋಡು.
ಆಯ್ತಾಯ್ತು ಸರ್.
ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಈ ಎದೆಯ ಬಗೆದು ನನ್ ಹೃದಯ ತೆಗೆದು ಅದರೊಳಗೆ ನಿನ್ನ ಮುಚ್ಚಿ ಕಾಪಾಡುವೆ.
ಅಯ್ಯೋ, 5 ಪೈಸಾ ಕೂಡ இல்லையே.
நான் பரதநாட்டியம்ல வணக்கம் சொன்னேன், இது கூட தெரியல.
ಸಾಣ ಸುಮ್ಮಿರಣ ನೀವು, ಸಾಣ ಸುಮ್ಮಿರಣ ನೀವು, ಸಾಣ ಸುಮ್ಮಿರಣ ನೀವು, ಸಾಣ ಸುಮ್ಮಿರಣ ನೀವು.
ಯಾರು ಟಕ ಟಕ ಅಂತ ಮೇಲೋ ಕಾಪಾಡಕ್ಕೆ ನಾನೇನು ಕೆಂಪೇಗೌಡ ಸುದೀಪ?
ಬರ್ತಾ ಇದೆ, ಬರ್ತಾ ಇದೆ,
ಬರ್ತಾ ಇದೆ.
MINIMOL.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಚಂಡಪಟ.
ಕಳ್ಳೀವಳು, ಅಯ್ಯೋ ಕಳ್ಳೀವಳು.
ಅಕ್ಕ, ನಿಮ್ಮನೆಯಲ್ಲಿ ನಾಯಿಗೂ ಡ್ಯಾನ್ಸು ಬರುತ್ತಾ ಬರುತ್ತಾ?
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು ಅಂತ ಸೊಪ್ಪು.
ಆ ಹೂವ 10 ಹೂವ ಬೇಕು.
ಬೆಟ್ಟದ ಮೇಲೆ ಹೂವ ಇದೆ, 10 ಹೂ ಬೇಕು.
ಬೆಟ್ಟದ ಮೇಲೆ ಹೂವು 10 ಬೇಕು.
ಸುಳ್ಳು ಹೇಳಕ್ಕೆಲ್ಲ ನಂಗೆ ಬರಲ್ಲ ಸರ್, ಸುಳ್ಳು ಹೇಳಕ್ಕೆಲ್ಲ ನಂಗೆ ಬರಲ್ಲ ಸರ್.
ಒಂದಾಯ್ತು, ಇನ್ ಮೂರು ಹೇಳಿ.
ಕರಕರ ತುಪ್ಪ ಚಿಲಿ ಚಿಲಿ ಮಾವಿನ ಕೋಟೆ, ಮರದಲ್ಲಿ ತೋಟೆ, ಹದ್ದಿನ ಕೈಯಲ್ಲಿ.
Last class.
ಹೇಳಲ್ಲ
ಅಲ್ಲೇ ನಗ್ತಾ ಇದ್ಯಾ?
ಹಾ ಹಾ, ಕೆಕಿ ಹೊಡ್ರಿ, ಕೆಕಿ ಹೊಡ್ರಿ.
ಕೆಕ್ಕಿ ಹೊಡ್ರಿ, ಕೆಕ್ಕಿ ಹೊಡ್ರಿ.
ಸರ್, ನೀವು ಇಷ್ಟೊಂದು ಬೆಳ್ಳಗಿದ್ದೀರಲ್ಲ, ನಿಮ್ಮ ಮುಖದ ಹಿಂದಿನ ರಹಸ್ಯವೇನು ಸರ್?
ಅರಶಿಣ ಮತ್ತು ಚಂದನದ ಗುಳುಗುಳು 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 ಚೈನಷ್ಟು ಹರಡಿದೆ.
ಅರಿಶಿನ ಮತ್ತು ಚಂದನದ.
ಹೇ ಪ್ರಭು, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ, ये क्या हुआ? गला में पानी आ गया.
ಲಿಪ್ಸ್ಟಿಕ್ ಗಾಢ ಲಿಪ್ಸ್ಟಿಕ್ ಹಚ್ಚು, ಲಿಪ್ಸ್ಟಿಕ್ ಗಾಢ ಲಿಪ್ಸ್ಟಿಕ್ ಹಚ್ಚು, ಲಿಪ್ಸ್ಟಿಕ್ ಗಾಢ ಲಿಪ್ಸ್ಟಿಕ್ ಹಚ್ಚು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನಡುವೆ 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 ಬೇತಲ್ ತೆಗಿ, ನಡುವೆ ಬೇತಲ್ ತೆಗಿ.
ಫುಲ್ ಫೋಲ್ಡ್ ಮಾಡಿ ಹಿಂಗೆ ಎಳ್ದ್ಬಿಡು. Thank you, thank you, thank you.
RCB ಜಿಂಗಲಕ ಲಕ್ಕ ಲಕ ಲಕ್ಕ ಲಕ ಲಕ್ಕ ಲಕ.